ಇದು ನವರಂಗಿ ದುನಿಯಾ ಕಣ್ರಿ. ಊರಿಗೊಂದು ಆಚರಣೆ, ಬುಡಕಟ್ಟಿಗೊಂದು ಬದಲಾವಣೆ. ಕೆಲವು ಆಶ್ಚರ್ಯ ಎನಿಸಿದರೆ ಮತ್ತೆ ಕೆಲವೊಂದು ಅಸಹ್ಯ ಅನಿಸುತ್ತೆ. ದಯವಿಟ್ಟು ಕ್ಷಮಿಸಿ. ಈಗ ನಾನು ಹೇಳ ಹೊರಟಿರೋದು ಮಾನವ ಸಂಬಂಧಗಳ ಬಗ್ಗೆಯೇ ಹೇಸಿಗೆ ಪಟ್ಟುಕೊಳ್ಳುವಂಥ ಒಂದು ಆಚರಣೆ ಬಗ್ಗೆ. ದಯವಿಟ್ಟು ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗದಿದ್ದಲ್ಲಿ ಕೆಳಗಿರುವ ಬಟನನ್ನು ಒತ್ತುವ ಮೂಲಕ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ. ಇದರಿಂದ ನಮ್ಮೆಲ್ಲ ನೋಟಿಫಿಕೇಷನ್ ನಿಮ್ಮನ್ನು ತಲುಪುತ್ತೆ. ತದನಂತರ ಕಾಮೆಂಟ್ ಮಾಡಿ, ನಮ್ಮ ತಪ್ಪು ಇದ್ದರೆ ತಿಳ್ಕೋತೀವಿ. ಮತ್ತೊಮ್ಮೆ ಕ್ಷಮೆ ಇರಲಿ, ಅನಿವಾರ್ಯವಾಗಿ ತಿಳಿಸಲೇಬೇಕಾಗಿದೆ. ಈ ಊರಿನಲ್ಲಿ ತಂದೆಯೇ ಮಗಳನ್ನು ಮದುವೆಯಾಗುವ ವಿಚಿತ್ರ ಸಂಪ್ರದಾಯವಿದೆ. ಈ ಊರು ಇರೋದಾದರೂ ಎಲ್ಲಿ? ಈ ಅನಿಷ್ಟ ಪದ್ಧತಿ ಈ ಊರಲ್ಲಿ ಏಕೆ ಚಾಲ್ತಿಯಲ್ಲಿದೆ ಎಂಬುದರ ಸಂಪೂರ್ಣ ವಿವರವನ್ನು ಕೊಡ್ತೀನಿ. ತಂದೆ ಮಗಳ ಸಂಬಂಧ ತುಂಬ ಪವಿತ್ರವಾದದ್ದು. ಇವತ್ತಿಗೂ ತಮ್ಮ ಹೆಣ್ಣು ಮಕ್ಕಳನ್ನು ಹೋಗೇ ಬಾರೆ ಎಂದು ಕರೆಯುವವರ ಸಂಖ್ಯೆ ಕಮ್ಮಿ. ತಂದೆಗೆ ಮಗಳೇ ಅಮ್ಮ, ಹೀಗಾಗಿ ಹೋಗಮ್ಮ ಬಾರಮ್ಮ ಅಂತಲೇ ಬಹಳಷ್ಟು ಮಂದಿ ಕರೀತಾರೆ. ಆದರೆ ಇದೊಂದು ಬುಡಕಟ್ಟಿನಲ್ಲಿ ತಂದೆಯೇ ಮಗಳನ್ನು ಮದುವೆಯಾಗಬೇಕಂತೆ. ಅದು ಸಾಂಕೇತಿಕವಾಗಿ ಅಲ್ಲ, ಎಲ್ಲ ರೀತಿಯಲ್ಲೂ. ವರದಿಗಳ ಪ್ರಕಾರ ಇಂಥ ಆಚರಣೆ ಇರೋದು ಬಾಂಗ್ಲಾದೇಶದ ಮುಂಡಿ ಬುಡಕಟ್ಟು ಸಮುದಾಯದಲ್ಲಿ. ಹೌದು, ಈ ಜನಾಂಗದಲ್ಲಿ ಹುಟ್ಟುವ ಹೆಣ್ಣು ತನ್ನ ಮಲತಂದೆಯನ್ನೇ ಮದುವೆಯಾಗಬೇಕು ಎಂಬ ಅನಿಷ್ಟ ಪದ್ಧತಿ ಇದೆ. ಇದನ್ನು ಇನ್ನಷ್ಟು ವಿಸ್ತರಿಸಿ ಹೇಳ್ತೇನೆ. ಒಂದು ವೇಳೆ ಈ ಬುಡಕಟ್ಟು ಜನಾಂಗದ ಮಹಿಳೆಯ ಗಂಡ ಮರಣ ಹೊಂದಿದರೆ ಆಕೆಗೆ ಇನ್ನೊಂದು ಮದುವೆ ಆಗುವ ಅವಕಾಶ ಇದೆ. ಇದು ಒಳ್ಳೆಯದೇ. ಆದರೆ ಆಕೆಗೆ ಮೊದಲ ಪತ್ನಿಯಿಂದ ಹುಟ್ಟಿದ ಸಾರಿ ಆದರೆ ಆಕೆಗೆ ಮೊದಲ ಪತಿಯಿಂದ ಹುಟ್ಟಿದ ಹೆಣ್ಣು ಮಗಳಿದ್ದರೆ ಅವಳನ್ನೂ ತಾಯಿಯೊಂದಿಗೆ ಮದುವೆಯಾಗಬೇಕಂತೆ. ಈ ಬುಡಕಟ್ಟು ಜನರ ಆಚರಣೆಯ ಪ್ರಕಾರ ಚಿಕ್ಕ ವಯಸ್ಸಿನಲ್ಲೇ ಮಹಿಳೆ ವಿಧವೆಯಾದರೆ ಆಕೆಯ ಮಗಳು ಕೂಡ ವಿಧವೆಯಾದಂತೆ ಅಂತೆ. ಆಗ ತಾಯಿ ಎರಡನೇ ಮದುವೆಯಾದರೆ ಮಗಳೂ ಸಹ ತನ್ನ ಮಲತಂದೆಯನ್ನೇ ಗಂಡ ಅಂತ ಸ್ವೀಕರಿಸಬೇಕಂತೆ. ಮಲತಂದೆಯೊಂದಿಗೆ ಮಲಗಿ ಮಗುವನ್ನು ಹೆತ್ತುಕೊಡಬೇಕಂತೆ. ತಾಯಿ ಮತ್ತು ಮಗಳ ಭವಿಷ್ಯದ ಸುರಕ್ಷತೆಯನ್ನು ಕಾಪಾಡುವ ಸಲುವಾಗಿ ಈ ಸಂಪ್ರದಾಯವನ್ನು ಪಾಲಿಸಲಾಗುತ್ತಿದೆ ಎಂದು ಈ ಬುಡಕಟ್ಟು ಜನರು ಸಮರ್ಥಿಸಿಕೊಳ್ಳುತ್ತಾರೆ. ಬಹಳಷ್ಟು ಪ್ರಕರಣಗಳಲ್ಲಿ ಮಹಿಳೆಯನ್ನು ಮದುವೆಯಾಗುವ ವರನ ವಯಸ್ಸು ಅರವತ್ತನ್ನು ಮೀರಿದ್ದ ಮೀರಿರುವ ಉದಾಹರಣೆಗಳು ಸಾಕಷ್ಟಿವೆ. ಈ ಬುಡಕಟ್ಟು ಜನರ ಮನೆಹಾಳು ಸಂಪ್ರದಾಯ ಅದೆಷ್ಟು ಹರೆಯದ ಹೆಣ್ಣು ಮಕ್ಕಳ ಬದುಕಿಗೆ ಬೆಂಕಿ ಇಟ್ಟಿದೆ ಗೊತ್ತಾ? ಈ ಆಧುನಿಕ ಯುಗದಲ್ಲೂ ಇದೊಂದು ಅನಿಷ್ಟ ಪದ್ಧತಿ ಜಾರಿಯಲ್ಲಿರೋದು ಮನುಕುಲವೇ ತಲೆ ತಗ್ಗಿಸಬೇಕಾದ ವಿಷಯವಾಗಿದೆ.